ಅಗಣಿತ ಸುಗುಣಧಾಮ ನಿಶ್ಚಲ ಸ್ವಗತ ಭೇದ ವಿಶೂನ್ಯ ಶಾಶ್ವತ ಜಗತ ಜೀವಾತ್ಯಂತ ಭಿನ್ನಾಪನ್ನ ಪರಿಪಾಲ ತ್ರಿಗುಣವರ್ಜಿತ ತ್ರಿಭುವನೇಶ್ವರ ಹಗಲಿರುಳು ಸ್ಮರಿಸುತ್ತಲಿಹರ ವಿಟ್ಟಗಲ ಶ್ರೀ ಜಗನ್ನಾಥ ವಿಠಲ ವಿಶ್ವವ್ಯಾಪಕನು.
ಶುಭಗುಣಪೂರಿತ ಜಯ ವಿಶ್ವೇಶ ಜಯ ಪುರುಷೋತ್ತಮ ನಿತ್ಯ ವಿಭೋದ ಭೂಮಿ ಭರಾಂತಕ ಕಾರಣರೂಪ ಜಯ ಖರಭಂಜನ ದೇವವರೇಣ್ಯ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಅನುಕ್ರಮಣಿಕಾ ಸಂಧಿ ಪದ್ಯ 5. ಅಗಣಿತ ಸುಗುಣ ಗುಣಧಾಮ ನಿಶ್ಚಲ ಸ್ವಗತ ಭೇದ ವಿಶೂನ್ಯ ಶಾಶ್ವತ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಪರಮಾತ್ಮನ ಅಗಣಿತ ಗುಣಾವಳಿಗಳನ್ನು ಸ್ತೋತ್ರ ಮಾಡುತ್ತಾ ಪ್ರಸಕ್ತ ಅನುಕ್ರಮಣಿಕಾ ತಾರತಮ್ಯ ಸಂಧಿಗತ ವಿಷಯವನ್ನು ಉಪಸಂಹರಿಸುತ್ತಾರೆ. ಶ್ರೀ ಪರಮಾತ್ಮನು ಅನಂತ ಕಲ್ಯಾಣ ಗುಣಗಣ ಪರಿಪೂರ್ಣನು. ಅವನ ಪರಮ ಶುಭಕರವಾದ ಗುಣಸ್ತೋಮಗಳನ್ನು ಇಷ್ಟೇ ಎಂದು ಗಣನೆ ಮಾಡಲು ಅನಾದ್ಯನಂತ ಕಾಲದಿಂದಲೂ ಅಸಾಧ್ಯ ಅಪ್ರಾಕೃತ ಗುಣಗಳಿಗೆ ಅವನು ಆಶ್ರಯನು. ಇದರಿಂದ ಅಗಣಿತ ಗುಣಧಾಮನು, ಅಗಣಿತ ಗಣನೆ ಮಾಡಲು ಸಾಧ್ಯವಿಲ್ಲದ ಸುಗುಣ ಮಂಗಳಕರವಾದ ಗುಣಗಳು, ಧಾಮ ಆಶ್ರಯನು ಮನೆಯಾಗಿರುವವನು. ಅನಾದ್ಯನಂತ ಕಾಲದಿಂದಲೂ ನಿರ್ವಿಕಾರನು ಸತ್ಯಸಂಕಲ್ಪನಾದ ಸರ್ವೇಶ್ವರನು. ಇದರಿಂದ ನಿಶ್ಚಲನು ನಿಶ್ಚಂಚಲನು ಆದ ಸ್ವರೂಪಗತ ಧರ್ಮವುಳ್ಳವನು. ತನ್ನ ದೇಹದ ವಿವಿಧ ಅವಯವಗಳಿಗೂ ಗುಣಗಳಿಗೂ ಕ್ರಿಯೆಗಳಿಗೂ ರೂಪಗಳಿಗೂ ಅವತಾರ ವಿಶೇಷಗಳಿಗೂ ಸರ್ವಾಂತರ್ಯಾಮಿ ರೂಪಗಳಿಗೂ ಪರಸ್ಪರ ವ್ಯತ್ಯಾಸವಿಲ್ಲದೆ ಸರ್ವಕಾಲಗಳಲ್ಲೂ ತನ್ನಿಂದ ತಾನು ಅಭೇದನಾಗಿರುವವನು. ಇದರಿಂದ ಸ್ವಗತ ಭೇದ ವಿಶೂನ್ಯನು. ಸ್ವಗತ ತನ್ನಲ್ಲಿರುವ ಸರ್ವರಿಂದಲೂ ಭೇದ ವ್ಯತ್ಯಾಸಗಳು ವಿಶೂನ್ಯ ವಿಶೇಷಾಕಾರವಾಗಿ ಇಲ್ಲದವನು. ಸರ್ವದೇಶ ಕಾಲಾದಿಗಳಿಂದಲೂ ನಾಶರಹಿತನು, ಜನನ ಮರಣ ವಿದೂರನು, ಸಮಾಭ್ಯಧಿಕ ಶೂನ್ಯನು, ಆದಿಮಧ್ಯಾಂತ ವಿದೂರನು, ಚತುರ್ವಿಧ ನಾಶರಹಿತನು, ನಿತ್ಯ ಶಾಶ್ವತ ಸ್ವರೂಪಿಯು. ಇದರಿಂದ ಶಾಶ್ವತನು. ಈ ಜಗತ್ತಿನಲ್ಲಿ ಜಗದಿ ವಿದ್ಯಮಾನರಾಗಿರುವ ಸಮಸ್ತ ಜೀವರಾಶಿಗಳಿಂದಲೂ ಮತ್ತು ಜಡ ವಸ್ತುಗಳಿಂದಲೂ ಅತ್ಯಂತ ಭಿನ್ನನು, ಜಗದ್ವಿಲಕ್ಷಣ ಸ್ವರೂಪನು, ಜೀವೇಶ ಭೇದ ಜಡೇಶ ಭೇದ, ಇದರಿಂದ ಜೀವಾತ್ಯಂತ ಭಿನ್ನ. ಈ ಭೇದವು ನಿತ್ಯವೂ ಸತ್ಯವೂ ಪಾರಮಾರ್ಥಿಕವೂ ಆಗಿದೆ. ತನ್ನನ್ನೇ ನಂಬಿ ಸ್ತುತಿಸುತ್ತಾ ಶರಣಾಗತರಾಗಿ ಬರುವ ಭಕ್ತ ಜನರನ್ನು ಸದಾ ಸಂರಕ್ಷಿಸುವ ಮಹಾಕರುಣಾಸಾಗರನು. ಇದರಿಂದ ಅಪನ್ನ ಪರಿಪಾಲ, ಆಪನ್ನ ಶರಣಾಗತರು ಪರಿಪಾಲ, ಸರ್ವವಿಧದಿಂದಲೂ ಸಂರಕ್ಷಕನು. ಸತ್ವ ರಜ ತಮ ಎಂಬ ಪ್ರಾಕೃತ ಗುಣತ್ರಯಗಳಿಂದ ಅತ್ಯಂತ ದೂರನು, ತ್ರಿಗುಣಾತೀತನು. ಇದರಿಂದ ತ್ರಿಗುಣವರ್ಜಿತನು ಅಂದರೆ ನಿರ್ಗುಣನು ಎಂದರ್ಥ. ನಿರ್ಗುಣತ್ವವೆಂದರೆ ಯಾವ ಗುಣಗಳಿಂದಲೂ ಶೂನ್ಯನೆಂದರ್ಥವಲ್ಲ, ಪ್ರಾಕೃತ ಗುಣ ವಿದೂರನು ಎಂದರ್ಥ. ಸಮಸ್ತ ಬ್ರಹ್ಮಾಂಡಕ್ಕೆ ನಿಯಾಮಕನು ಹಾಗೂ ಜಗತ್ಪ್ರಭುವು ಶ್ರೀ ಪರಮಾತ್ಮನ ವಿರಾಟ್ ರೂಪ ಚಿಂತನೆಯ ಪ್ರಕಾರ ಪಾದತಲದಿಂದ ಆರಂಭಿಸಿ ನಾಭಿ ಪರ್ಯಂತ ಅತಲಾದಿ ಸಪ್ತಲೋಕಗಳಿವೆ. ಪಾತಾಳ ಲೋಕಸ್ಯ ಹಿ ಪಾದಮೂಲಂ ಎಂಬಂತೆ ಭೂಲೋಕವು ನಾಭಿಯ ಕೆಳಗೆ ಇರುವ ಕೆಳ ಹೊಟ್ಟೆಯಲ್ಲಿದೆ. ನಾಭಿಯಿಂದ ಮೇಲಕ್ಕೆ ಶಿರಪರ್ಯಂತ ಊರ್ಧ್ವ ಸಪ್ತ ಲೋಕಗಳಿವೆ. ಸತ್ಯಲೋಕವು ಶಿರಸ್ಸಿನಲ್ಲಿದೆ. ಸತ್ಯಂತು ಶೀರ್ಷಾಣಿ ಸಹಸ್ರ ಶೀರ್ಷ ಎಂಬಂತೆ, ಅಂದರೆ ಚತುರ್ದಶ ಭುವನಾತ್ಮಕವಾದ ಈ ಪ್ರಪಂಚಕ್ಕೆ ಒಡೆಯನಾದ್ದರಿಂದ ತ್ರಿಭುವನೇಶ್ವರನು. ಜಗತ್ತಿನಲ್ಲಿ ಎಲ್ಲೆಲ್ಲೂ ಸಕಲ ಚರಾಚರಗಳಲ್ಲೂ ಎಡಬಿಡದೆ ವ್ಯಾಪಿಸಿದ್ದಾನೆ. ಆದ್ದರಿಂದ ವಿಶ್ವವ್ಯಾಪಕನು. ತನ್ನನ್ನು ಸದಾ ಹಗಲಿರುಳು ಎನ್ನದೇ ಉಪಾಸನೆ ಮಾಡುತ್ತಿರುವ ಸಜ್ಜನರ ಸಮೂಹವನ್ನು ಆ ವಿಶ್ವವ್ಯಾಪಕನು ಎಡೆಬಿಡದೆ ನಿತ್ಯ ವಿಯೋಗಿಯಾಗಿ ಅನಿಮಿತ್ತ ಬಂಧುವಾಗಿ ಸಂರಕ್ಷಕನಾಗಿರುತ್ತಾನೆ ಆ ಭಕ್ತವತ್ಸಲನಾದ ಶ್ರೀ ಜಗನ್ನಾಥ ವಿಠಲನು ಎಂದು ಈ 5ನೆಯ ಪದ್ಯದಿಂದ ಅನುಕ್ರಮಣಿಕ ತಾರತಮ್ಯ ಸಂಧಿಯನ್ನು ಉಪಸಂಹಾರ ಮಾಡಿದ್ದಾರೆ ಜ್ಞಾನಿವರೇಣ್ಯರಾದ ಪರೋಕ್ಷೀಕೃತ ಶ್ರೀಶರಾದ ಶ್ರೀ ಜಗನ್ನಾಥ ದಾಸವರೇಣ್ಯರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.